ಸರ್, ನನಗೂ ಬಹಳ ಖುಷಿ ಆಯ್ತು. ಯಾಕೆಂದ್ರೆ ಈ ತರ ಪ್ರೋಗ್ರಾಮ್ಗಳು ಬಹಳ ಕಮ್ಮಿ. ಬೇಜಾನ್ ಜನ ಸೈನಿಕರು ರಿಟೈರ್ಡ್ ಆಗ್ತಾ ಇರ್ತಾರೆ. ಆದ್ರೆ ಈ ತರ ಕಾರ್ಯಕ್ರಮ ಯಾವಾಗೂ ನಾನು ನೋಡಿರ್ಲಿಲ್ಲ. ನನ್ಗೆ ಈ ಕಾರ್ಯಕ್ರಮದ ತುಂಬಾ ಹೆಮ್ಮೆ ಆಯ್ತು. ಅದರಲ್ಲೂ ಗಿಡ ನಾಡೋ ಪ್ರೋಗ್ರಾಮ್ ಜೊತೆಲಿ ಮಾಡಿದ್ರು. ನನಗೆ ತುಂಬಾ ಹೆಮ್ಮೆ ಆಗಿದೆ, ನನಗೆ ಖುಷಿ ಆಗ್ತಾ ಇದೆ. ಇಂಥ ಪ್ರೋಗ್ರಾಮು ಪ್ರತಿ ಸೈನಿಕರು ಯಾರು ರಿಟೈರ್ಡ್ ಆಗ್ತಾರೆ ಬರ್ತಾರೆ, ಅವ್ರಿಗೂ ಏನಾರು 28 ವರ್ಷ, 30 ವರ್ಷ, 24 ವರ್ಷ, 20 ವರ್ಷ ಸರ್ವಿಸ್ ಮಾಡ್ತಾರೆ. ಮನೆ ಬಿಟ್ಟು, ದೇಶ ಬಿಟ್ಟು, ಮಕ್ಕಳು ಬಿಟ್ಟು ಹೊರಗಡೆ ಇರ್ತಾರೆ. ಅವ್ರಿಗೆ ಈ ಥರ ಪ್ರೋಗ್ರಾಮ್ ಆದ್ರೆ ಎನ್ಕರೇಜ್ ಆಗುತ್ತೆ, ಅವ್ರಿಗೂ ಖುಷಿ ಆಗುತ್ತೆ. ಪ್ರತಿಯೊಬ್ಬರಿಗೂ ಈ ಥರ ಕಾರ್ಯಕ್ರಮ ಆಗ್ತಾ ಇರಬೇಕು. ನಾನು ಅದೇ ಹೇಳಕ್ ಇಷ್ಟಪಡ್ತೀನಿ.
ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿರಲ್ಲ ಸರ್, ಅವರು
ಸರ್, ಅವರು ನಮ್ಮ ಫ್ಯಾಮಿಲಿ ಮೇಲೆ ಆಕ್ಚುಲಿ ನಾನು ಎಲ್ಲ ರಾಜಸ್ಥಾನಲ್ಲೇ ಇದ್ರು. ಅಲ್ಲ, 10-12 ಇಯರ್ಸ್ ಇಂದ ರಾಜಸ್ಥಾನನೇ ಫ್ಯಾಮಿಲಿ ಇದ್ದು. ಈ ಪ್ರೋಗ್ರಾಮ್ಗೋಸ್ಕರ ನಾನು ಅಚಾನಕ್ ನಾನು ಅವ್ರನ್ನ ಇಲ್ಲಿಗೆ ಕಳಿಸ್ದೆ. ಯಾಕಂದ್ರೆ ನಾನು ಒಬ್ಬ ದೊಡ್ಡ ಮಗಳಿಗೆ ಬರೋಕ್ಕಾಗ್ಲಿಲ್ಲ. ಅವಳು AIT army ಕಾಲೇಜಲ್ಲಿ ಪೂನಾದಲ್ಲಿ ಓದ್ತಾ ಇದ್ದಾಳೆ, ಅವಳಿಗೆ ಬರೋಕ್ಕಾಗ್ಲಿಲ್ಲ. ನನ್ನ ಚಿಕ್ಕ ಮಗಳು ಮತ್ತೆ ನಮ್ಮ ಮಿಸಸ್ ನಾನು ಕರ್ಸಿದ್ದೀನಿ. ನಮ್ಮ ಬಾಮೆದ ಏನೋ ಅಂದ್ರೆ ಇಲ್ಲ, ಬರಲೇಬೇಕು ಅಂತ ಮಾಡಿದ್ರು. ನಾನು ಬೆಳಗಾಂ ಸೆಂಟ್ರಿಗೆ ಹೋಗಿದ್ದೆ. ನಮ್ದು ಯಾರಾದ್ರೂ ಪೆನ್ಷನ್ ಹೋದ್ರೆ ನಾವೆಲ್ಲಿ ಟ್ರೈನಿಂಗ್ ಮಾಡಿರ್ತೀವೋ ಅಲ್ಲೇ ಹೋಗಿ ತಿರ್ಗಾ ನಮ್ಮ ರಿಟೈರ್ಮೆಂಟ್ ಆಗುತ್ತೆ. ನಾನು ಅಲ್ಲಿದ್ರೆ ತಿರ್ಗಾ ನಮ್ಮ ವೈಫು ಬೆಂಗಳೂರಿಂದ ಡೈರೆಕ್ಟ್ ಬೆಂಗಳೂರಿಗೆ ಬಂದರು ಮಹಾರಾಷ್ಟ್ರದಿಂದ. ಈಗ ನಾನು ಅಲ್ಲಿಂದ ಡೈರೆಕ್ಟ್ ನಿನ್ನೆ ಅತಿಥಿಗಳಿಗೆ ಡೈರೆಕ್ಟ್ ಬೆಳಗ್ಗೆ ಮಾರ್ನಿಂಗ್ ಇಳಿದಿದ್ದೀನಿ. ಡೈರೆಕ್ಟ್ ಇಲ್ಲೇ ಪ್ರೋಗ್ರಾಮ್ಗೋಸ್ಕರ ಅಟೆಂಡ್ ಮಾಡಿದ್ದೀನಿ.
ಇಲ್ಲಿ ಯಾರಿಗೆ ನೀವು ಅಂದ್ರೆ RR ನಗರ ಈ ಕ್ಷೇತ್ರದಲ್ಲಿ ಯಾರಿಗೆ ನೀವು ಕೃತಜ್ಞತೆ ತಿಳಿಸಕ್ಕೆ ಬಯಸ್ತೀರಾ ಸರ್?
ಇಲ್ಲಿ ನನಗೆ ಆಕ್ಚುಲಿ ನಮ್ಮ ಮಹೇಶ್ ಅವರು ಯಾವ್ದು ಮಾಡಿ ಈ ಏರಿಯಾದಲ್ಲಿ ಜಾಸ್ತಿ ನಾನು 95 ಆರ್ಮಿಗೆ ಸೇರಿದ್ಗೆ ಬೆಂಗಳೂರಲ್ಲಿ ಜಾಸ್ತಿ ನಾನು ಬಂದಿಲ್ಲ. ರಜಾ ಬಂದ್ರೆ ವರ್ಷಕ್ಕೆ ಒಂದ್ಸರಿ, ಇಲ್ಲಾಂದ್ರೆ ಎರಡ್ ಸರಿ ನಮ್ಗೆ ಲೀವ್ ಸಿಗುತ್ತೆ. ಆಗ ಬಂದ್ರು ವಿಲೇಜು ನಮ್ ಇದು ಬೆಂಗಳೂರಿಗೆ ಬಂದ್ರೆ ಜಾಸ್ತಿ ಇರೋದು ಇಲ್ಲ. ಯಾಕೆಂದ್ರೆ ಇದರಲ್ಲಿ ನಮ್ಮ ಬಾಮೈದ ಅರೇಂಜ್ ಮಾಡಿದಾನೆ. ಇದರಲ್ಲಿ ದೊಡ್ಡ ಅಧಿಕಾರಿ ಯಾರು ಇದ್ರಲ್ಲಿ ಇನ್ವಾಲ್ವ್ ಇದ್ದಾರೆ ನನಗೆ ಗೊತ್ತಿಲ್ಲ. ಹೆಚ್ಚು ಕಡಿಮೆ ಅವ್ರು ಯಾರು ಇದನ್ನ ಇನ್ವಾಲ್ವ್ ಮಾಡಿ ಇಷ್ಟೊಂದು ಪ್ರೋಗ್ರಾಮ್ ಅರೇಂಜ್ ಮಾಡಿದಾರೆ, ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಏರಿಯಾ ಮುಖಂಡರಾಗಿರ್ತಕ್ಕಂಥ ರಾಮಚಂದ್ರ ಸರ್ ಆಗ್ಬೋದು, ಅವ್ರ ಮಗ ಜಗದೀಶ್ ಅವರಾಗಿರ್ಬೋದು, ಅದೆಲ್ಲ ಸುಮಾರು ಜನ ಬಂದಿದ್ರು, ನೀವೇ ನೋಡಿದ್ರ?
ಹಾ, ಎಲ್ಲ ನೋಡಿದ್ದೀನಿ. ಯಾಕಂದ್ರೆ ಅಷ್ಟು ಪರಿಚಯ ಇಲ್ಲ. ನಮ್ಮ ನಮ್ಮ ಬಾಮಾಯ್ದ ಹೆಂಗು ಇಂಟ್ರೊಡ್ಯೂಸ್ ಮಾಡ್ದ ಇವ್ರು ಇವ್ರು ಅಂತ ನನಗೆ ಅಷ್ಟು ಪರಿಚಯ ಇಲ್ಲ. ಯಾರು ಇಲ್ಲಿ ಇದಾರೆ, ಬಂದು ಹೋಗಿದ್ರೆ ಎಲ್ಲಾರ್ಗು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾರು ಪ್ರತಿಯೊಬ್ಬರಿಗೂ ನಾನು ಅಷ್ಟು ಜಾಣಕಾರಿ ಇಲ್ಲ. ಆದ್ರೂ ಈ ಕಾರ್ಯಕ್ರಮಕ್ಕೆ ಆ ಸ್ಟೇಜ್ ಇಂದ ಹಿಡಿದು ನಾನು ರೈಲ್ವೆ ಸ್ಟೇಷನ್ ಇಂದ ಬಂದ್ಮೇಲೆ ಅಲ್ಲಿಂದ ಇಲ್ಲಿವರೆಗೂ ಯಾವ ತರ ಅರೇಂಜ್ಮೆಂಟ್ ಮಾಡಿದ್ದಾರೆ, ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ನಿಮ್ಮ ಒಂದು ಚಿಕ್ಕದಾಗಿ ಒಂದು ಹೆಸರಿಂದ ಹಿಡಿದು ನೀವೇನೇನದು ರ್ಯಾಂಕಿಂಗ್ ಅದೆಲ್ಲ ಒಂಚೂರು ಹೇಳ್ಬಿಟ್ರೆ ಒಂಚೂರು ಅನುಕೂಲ ಆಗುತ್ತೆ.
ನಾನು ಸರ್, ನಾನು ಆಕ್ಚುಲಿ ನಮ್ದು ಕಿರಂಗೂರು, ಮಂಡ್ಯ ಡಿಸ್ಟಿಕ್, ಮದ್ದೂರು ತಾಲೂಕು ಬರುತ್ತೆ. ಅಲ್ಲಿ ನಾನು 1ನೇ ಕ್ಲಾಸಿಂದ 10th ವರೆಗೂ ನಾನು ವಿಲೇಜ್ ಅಲ್ಲಿ ಓದಿದೆ. ನಾವು ತುಂಬಾ ಬಡವರು ಆ ಟೈಮಲ್ಲಿ. ಆಕ್ಚುಲಿ ಹೇಳ್ಬೇಕು ಅಂತ ಅಂದ್ರೆ ಆಗ ನಾನು ನಮ್ಮ ಟೈಮ್ನಲ್ಲಿ 5 ಪೈಸಾ, 10 ಪೈಸಾ, 20 ಪೈಸದ ಕಾಲ. ನಮ್ಮ ಅಷ್ಟು ಕಡು ಬಡವರು. ನಾನು ಯಾಕೆ ಜೂತಾ ಶೂ ಹಾಕಿರೋದೇ ನಾನು 10th ಮೇಲೆ. ನಾವರೆಗೂ ಚಪ್ಪಲಿಲೇನ 10th ವರೆಗೂ ನಾನು ಸ್ಟಡಿ ಮಾಡಿದ್ದೀನಿ. ಆದ್ಮೇಲೆ ಸ್ಟಡಿ ಆದ್ಮೇಲೆ ನನಗೆ ಬೆಂಗಳೂರಿಗೆ 12ಗೆ, 11th 12ಗೆ ಚೆನ್ನಾಗಿ ಎಜುಕೇಶನ್ 10th ಅಲ್ಲಿ ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು ನಾನು ಬೆಂಗಳೂರು ಕಳಿಸೋದು. ನಾನು VP ಕಾಲೇಜಲ್ಲಿ first year, second year study ಮಾಡಿದ್ದೆ. ಆದ್ಮೇಲೆ ಡೈರೆಕ್ಟ್ ಪೇಪರ್ ಅಲ್ಲಿ ನ್ಯೂಸ್ ನೋಡ್ದಕ್ಕೆ ಮದ್ದೂರಲ್ಲಿ ಆರ್ಮಿಗೆ ಡೈರೆಕ್ಟ್ ಸೆಲೆಕ್ಷನ್ ಇದೆ ಕರ್ಗೆ. ಅದ ತಿರ್ಗಾ ನಾನು ಊರಲ್ಲಿಂದ ಮಾರ್ಕ್ಸ್ ಕಾರ್ಡ್ ಸಿಟಿ ಡೈರೆಕ್ಟ್ ನಾನು ಬೆಂಗಳೂರಿಂದನೇ ಮದ್ದೂರ್ಗೆ ಹೋದೆ. ಪ್ರವಾಸಿ ಮಂದಿರ ಮದ್ದೂರಲ್ಲಿ ಸೆಲೆಕ್ಷನ್ ಇತ್ತು, ಅಲ್ಲಿ ನಂದು ಆರ್ಮಿ ಸೆಲೆಕ್ಷನ್ ಆಯ್ತು. ತಿರ್ಗಾ ಅಲ್ಲಿಂದ ಯಾವುದು ನಮ್ದು ಆಕ್ಚುಲಿ ಅಲ್ಲಿ ಆರ್ಮಿಲಿ ಟ್ರೈನಿಂಗ್ ಮುಗಿದ ಮೇಲೆ ಮೆಡಿಕಲ್ ಆಗುತ್ತೆ, ಮತ್ತೆ ರಿಟನ್ ಆಗುತ್ತೆ. ಎಲ್ಲ ಪಾಸ್ ಆದ್ಮೇಲೆ ತಿರ್ಗಿ ಮನೆಗೆ ಲೆಟರ್ ಬರುತ್ತೆ, ಬೈ ನೀನು ಮರಾಠ ಸೆಂಟ್ರು ರೆಜಿಮೆಂಟ್, ಈ ರೆಜಿಮೆಂಟ್ಗೆ ಸೆಲೆಕ್ಟ್ ಆದ್ಯಾ, ನೀನು ಈ ಸೆಂಟರ್ಗೆ ಟ್ರೈನಿಂಗ್ ಮಾಡಕ್ ಹೋಗ್ಬೇಕು ಅಂತ. ನಮ್ದು ಮರಾಠ ರೆಜಿಮೆಂಟ್ ಅಂತ, ಅದಕ್ಕೆ ಮರಾಠ ರೆಜಿಮೆಂಟ್ಗೆ ಬೆಳಗಾಂಗೆ ಟ್ರೈನಿಂಗ್ ಹೋಗ್ಬೇಕು ಅಂತ ಹೇಳಿದ್ರು. ಬೆಳಗಾಮಲ್ಲಿ ಒಂದ್ ವರ್ಷ ಟ್ರೈನಿಂಗ್ ಮಾಡಿದೆ. ಆ ಟ್ರೈನಿಂಗ್ ಮಾಡಾದ್ಮೇಲೆ ಅಲ್ಲಿಂದ ನಾನು ಟ್ರೈನಿಂಗ್ ಮಾಡಿದ್ಮೇಲೆ ಕಸಂ ಪೀರಿಯಡ್ ಆಗುತ್ತೆ. ನಮ್ಮ ಟ್ರೈನಿಂಗ್ ಒಂದ್ ವರ್ಷ ಮುಗಿದ್ಮೇಲೆ ನಮ್ಗೆ ಕಸಂ ಪೀರಿಯಡ್ ಮಾಡ್ತಾರೆ. ಆಗ ಸಿಪಾಯಿ ಆಗಿ ರ್ಯಾಂಕ್ ಸಿಗುತ್ತೆ. ಸಿಪಾಯಿ ಆಗಿ ನಾನು ಫಸ್ಟ್ ಪೋಸ್ಟಿಂಗ್ ನಂದು ಫೈಜಾಬಾದ್. ಯಾಕಂದ್ರೆ ಫೈಜಾಬಾದ್ ಈಗ ಅಯೋಧ್ಯ.
ಶಾಲಾ ಹೊದಿಸಿದ್ದಾರೆ. ನಮ್ಮ ಅಧ್ಯಕ್ಷರಿಂದ ಮಾಲಾರ್ಪಣೆ. ಈಗ ವಿಶೇಷವಾಗಿ.